ಹೇಳಿ, ದೇವರ ವಾಕ್ಯವು ಕೆಲಸ ಮಾಡುತ್ತದೆ. Praise God. ನೀವು ಆನ್ಲೈನಲ್ಲಿ ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ, ರೈಟ್? ಜಾನೋಕ್ತಿ ಎರಡನೇ ಅಧ್ಯಾಯ ಒಂದನೇ ವಚನ ಹೇಳ್ತದೆ, ಯಾರೋ ತೆಗೆದು ಓದುವ ನಾವು. ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡು. ಏನ್ ಹೇಳ್ತದೆ? ದೇವರು ನಿನ್ನನ್ನು ಕಂದ ಅಂತ ಕರೀತಾ ಇದ್ದಾನೆ. ಕಂದ, ನನ್ನ ಮಾತುಗಳನ್ನು ಏನ್ ಮಾಡ್ರಿ? ಅಂಗೀಕರಿಸಿ. My son, if you receive my word, ನೀನು ಆ ವಾಕ್ಯಗಳನ್ನು ಅಂಗೀಕರಿಸಿ. ಹೇಳ್ರಿ, ನಾವು ಆ ವಾಕ್ಯಗಳನ್ನು ಅಂಗೀಕರಿಸ್ತೇವೆ. ಸೌಂಡ್ ಅಲ್ಲ, the word in your spirit. ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ಹೇಗೆ ಕಾಪಾಡಬೇಕು? ಕಮಾನ್ ಹೇಳ್ರಿ, ನಿಧಿಯಂತೆ. ಹೇಳ್ರಿ, ನಿಧಿಯಂತೆ ಕಾಪಾಡು. ವಾಕ್ಯ ಎಂಬುದು ನಿನ್ನ ಹೃದಯದಲ್ಲಿದ್ದರೆ you are the rich person. ನನ್ನ ಹೆಂಡತಿ ನನ್ನ ಹತ್ರ ಮದುವೆ ಆಗುವಾಗ ನೀನು ಏನು ಎಜುಕೇಶನ್ ಮಾಡಿದೆ ಅಂತ ಒಂದು ದಿನ ಕೇಳಲಿಲ್ಲ. ನಿನ್ನ ಹತ್ರ ಎಷ್ಟು ಹಣ ಇದೆ ಅಂತ ಒಂದು ದಿನ ಕೇಳಲಿಲ್ಲ. ನಿನ್ನ ಏಜ್ ಎಷ್ಟು ಅಂತ ಕೂಡ ಕೇಳಲಿಲ್ಲ. ಒಂದು ದಿನ ಕೇಳಲಿಲ್ಲ. ನಿನ್ನ ಹತ್ರ ಎಷ್ಟು ಹಣ ಇದೆ ಬ್ಯಾಂಕಲ್ಲಿ, ನೆವರ್ ಕೇಳಲಿಲ್ಲ. ಆ ಕ್ವಶನೇ ಕೇಳಲಿಲ್ಲ. ನಿನ್ನ ಹತ್ರ ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತ ಕೇಳಲೇ ಇಲ್ಲ. ನಿನ್ನ ಏಜ್ ಎಷ್ಟು ಅಂತ ಕೇಳಲೇ ಇಲ್ಲ. ನಿನ್ನ ಎಜುಕೇಶನ್ ಏನಂತ ಕೇಳಲೇ ಇಲ್ಲ. ನೀನು ಹೇಗೆ ಕಾಣ್ತೀಯ ಅಂತ ಕೇಳಲಿಲ್ಲ. ಯಾಕಂದ್ರೆ ಫಾಸ್ಟಿಂಗ್ ಮಾಡಿ ಮಾಡಿ ಹೀಗಿದ್ದೆ, ರೈಟ್? ನೋಡುವಂತ ಏನು ಅಂದ ಚಂದ ಇರಲಿಲ್ಲ. ಬಟ್ ಆಕೆ ನನ್ನ ಒಳಗೆ ನೋಡಿದ್ದು ಒಂದು ನಿಧಿ, the word of God in my spirit. Praise God. The word in my spirit. ಇವತ್ತು ಆಕೆಗೆ ಏನೆಲ್ಲ ಬೇಕು ಎಲ್ಲವನ್ನು ಆಕೆ ಎಂಜಾಯ್ ಮಾಡ್ತಿದ್ದಾಳೆ. Praise God. Every area, spiritually, mentally, physically, ministry, everything. Word ನಿಮ್ಮ ಒಳಗೆ ಇದೆ ಅಂತ ಹೇಳಿದರೆ, ಅದು ನಿಧಿಯಂತೆ ಕಾಪಾಡಿದರೆ, it will produce everything. It will produce health, it will produce finance, it will produce relationship. ನಿಮ್ಮ ದೇಹ ರಿನ್ಯೂ ಆಗುತ್ತದೆ, ನೀವು ಆಕ್ಟಿವ್ ಆಗಿರುತ್ತೀರಿ, ನೀವು ಚುರುಕಾಗಿರುತ್ತೀರಿ, ನೀವು ಫೇತ್ಫುಲ್ ಆಗಿರುತ್ತೀರಿ, ನೀವು ಲೋಯಲ್ ಆಗಿರುತ್ತೀರಿ.
ಯಾರಿಗೆ ಏನಾಗಬೇಕೋ ಅದು ನೀವು ಆಗುತ್ತೀರಿ. ವರ್ಡ್ ನಿಮ್ಮ ಆತ್ಮದಲ್ಲಿ ಇರುವುದಾದರೆ you are always trusting in God, not trusting in man. ಅದಕ್ಕೆ ದಾವೀದನು ಹೇಳುತ್ತಾನೆ, ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ವಾಕ್ಯವನ್ನು ಆನಂದ ಪಡುವನಾಗಿ ಹಗಲು ಇರುಳು. ಕಮಾನ್ ಹೇಳ್ರಿ, ಹಗಲು ಇರುಳು, ಹಗಲು ಇರುಳು. ಕಮಾನ್ ಹೇಳ್ರಿ, ಹಗಲು ಇರುಳು. ಹೇ ಹೇ, ಹಗಲು ಇರುಳು ಧ್ಯಾನ ಮಾಡುವವನು ಅವನು ಎಷ್ಟೋ ಧನ್ಯನು. ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರವಾಗಿರುತ್ತಾನೆ. ಆ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದೆ, ಅದರ ಎಲೆ ಬಾಡುವುದೇ ಇಲ್ಲ. ಅದರಂತೆ ಅವನು ಕೈ ಹಾಕಿದ ಕೆಲಸವು ಅವನಿಗೆ ಸಫಲವಾಗುತ್ತದೆ. ಎನಿ ಬಿಸ್ನೆಸ್, ಎನಿಥಿಂಗ್, ಯಾವುದಕ್ಕೆ ನೀನು ಕೆಲಸಕ್ಕೆ ಕೈ ಹಾಕ್ತಿ, ನೀನು ಬ್ಲೆಸ್ ಆಗ್ತಿ. ನೀನು ಸ್ಟೂಡೆಂಟ್ ಆಗಿರುವುದಾದರೆ you are a topper. ನೀನು ಹಿರಿಯರಿಗಿಂತ ವಿವೇಕಿ ಅಂತ ಬೈಬಲ್ ಹೇಳ್ತದೆ. ನೀನು ಎಲ್ಲ ಉಪಾಧ್ಯಾಯರಿಗಿಂತ ಜ್ಞಾನಿ ಅಂತ ಹೇಳ್ತದೆ. You you are excellent business man ಆಗಿರುತ್ತೆ, excellent lawyer, excellent doctor, excellent engineer, excellent in everything. ದೇವರ ವಾಕ್ಯ ನಿನ್ನನ್ನು ಎಕ್ಸಲೆಂಟ್ ಆಗಿ ಮಾಡುತ್ತದೆ. You are a best husband, best wife, best father, best son. Word ನಿನ್ನ ಆತ್ಮದಲ್ಲಿರುವುದಾದರೆ ನಾನು ಹೇಳ್ತೇನೆ, ನೀನು ಎಲ್ಲವಾಗಿರುತ್ತೆ. You are the best. ಹೇಳಿ ಪಕ್ಕದವರಿಗೆ, ನೀನು ಬೆಸ್ಟ್ ಆಗಿರುತ್ತೆ. ಎರಡು ಮೂರು ಜನಕ್ಕೆ ಹೇಳ್ರಿ, ನೀನು ಬೆಸ್ಟ್ ಆಗಿರುತ್ತೆ. ಯಾರು ಯಾರಿಗೆ ಏನು ಆಗಬೇಕೋ ನೀನು ಅದು ಆಗುತ್ತೆ. Praise God. ಯಾಕಂತ ಹೇಳಿದ್ರೆ ವಾಕ್ಯಕ್ಕೆ ವಿರುದ್ಧ ಬರುವಂಥ ಎಲ್ಲ ಸುಳ್ಳುಗಳು ನಿನ್ನ ಕಾಲ ಕೆಳಗೆ ಹೋಗ್ತವೆ. The word ನಿನ್ನನ್ನು ವರ್ಡ್ ನಿನ್ನನ್ನು ಏನು ಮಾಡ್ತಂತ ಹೇಳಿದ್ರೆ ಪ್ರಕಾಶಿಸುವಂತೆ ಮಾಡುತ್ತದೆ. ಅದು ಆ ವರ್ಡ್, ಆ ದೇವರ ವಾಕ್ಯ ಕೆಲಸ ಮಾಡಲಿಕ್ಕೆ ಸ್ತ್ರೀ ಪುರುಷ ಎಂಬ ಯಾವ ಭೇದ ಇಲ್ಲ, ಎಲ್ಲರಲ್ಲಿ ಅದು ಕೆಲಸ ಮಾಡುತ್ತದೆ. ಯಾರು ಆ ವಾಕ್ಯವನ್ನು ಅಪ್ಲೈ ಮಾಡುತ್ತಾರೆ ಅವರಲ್ಲಿ ಅದು ಕೆಲಸ ಮಾಡುತ್ತದೆ. ಇಡೀ ಲೋಕ ನಿಮ್ಮನ್ನು ಬಿಟ್ಟು ಹೋಗಬಹುದು, ವಾಕ್ಯ ನಿಮ್ಮಲ್ಲಿ ಇದೆ ಅಂತ ಹೇಳಿದ್ರೆ ದೇವರೆಲ್ಲವನ್ನು ನಿಮ್ಮನ್ನು ರೆಸ್ಟೋರ್ ಮಾಡುತ್ತಾನೆ. ನಾನು ಹೇಳ್ತೇನೆ, ಎಲ್ಲವನ್ನು ದೇವರು ರೆಸ್ಟೋರ್ ಮಾಡುತ್ತಾನೆ. ನಿಮ್ಮಲ್ಲಿರುವ insecure fear, the fear of loss, fear of failure, fear of rejection, the fear of loneliness, the fear of sickness, the fear of poverty, future, losing somebody, ಏನು ಕಳ್ಕೊಳ್ತೀರಿ ಎಂಬ ಭಯ, ಎಲ್ಲ ಭಯಗಳು ವಾಶ್ ಔಟ್ ಆಗ್ತದೆ. ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ನಿಧಿಯಂತೆ ಕಾಪಾಡಿದಂತ ಹೇಳಿದ್ರೆ you will attract every good things.
You will attract every good things. ನೀನೇನು ಟ್ಯಾಕ್ಟಿಕ್ಸ್ ಆಡಬೇಕಾಗಿಲ್ಲ, ಏನು ಕುಸ್ತಿ ಮಾಡಬೇಕಾಗಿಲ್ಲ, ಏನು ಪ್ಲಾನ್ ಮಾಡುತ್ತಾ ಸ್ಟ್ರಾಟಜಿ ಮಾಡ್ತಾ ಕೂತ್ಕೊಳ್ಬೇಕಾಗಿಲ್ಲ. ವಾಕ್ಯ ನಿಮ್ಮ ಒಳಗೆ ಇದ್ದರೆ ನಾನು ಹೇಳ್ತೇನೆ, ಎಲ್ಲ ನಿಮಗೆ ರಿನ್ಯೂ ಆಗುತ್ತದೆ. ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡು. That's a treasure in your spirit. Praise God. ಪ್ರಿಯರೇ, ನಿಮ್ಮ ಹತ್ರ ಎಷ್ಟೇ ಪವಿತ್ರಾತ್ಮನ ವರ ಇರಬಹುದು, ಎಷ್ಟೇ ತಲಾಂತುಗಳಿರ್ಬೋದು, ಎಷ್ಟೇ ಗಿಫ್ಟ್ಗಳಿರ್ಬೋದು, ಅಥವಾ ನಿನ್ನ ಮುಖಾಂತರ ಸತ್ತವರು ಏಳಬಹುದು, ನಿನ್ನ ಮುಖಾಂತರ ಅನೇಕರು ಸ್ವಸ್ಥತೆ ಹೊಂದಬಹುದು, ಅದು ಅಲ್ಲ. ಅಥವಾ ಒಂದು ಹೀಲಿಂಗ್ ಪ್ರೇಯರಲ್ಲಿ ನಿನಗೆ ಸ್ವಸ್ಥತೆ ಆಗಿರ್ಬೋದು ಇನ್ನೊಬ್ಬರು ಪ್ರೇಯರ್ ಮಾಡುವಾಗ, ಅದು ಲಾಂಗ್ ಅಲ್ಲ. ಬಟ್ ವಾಕ್ಯ ನಿಮ್ಮಲ್ಲಿ ಇದೆ ಅಂತ ಹೇಳಿದರೆ any symptoms come, you can reject. ಯಾಕಂದ್ರೆ ನಾವು ಎರಡು ಲೋಕದಲ್ಲಿ ವಾಸ ಮಾಡ್ತಿದ್ದೇವೆ, ಗೊತ್ತಾ ನಿಮಗೆ? We are living in two world. ಹೇಳ್ರಿ, two world, the natural world and the spiritual world. ಹೇಳ್ರಿ, natural world and spiritual world. Spiritual world ಅಲ್ಲಿ ಡಿಮನ್ಸ್ಗಳಿವೆ. The Bible ಹೇಳ್ತದೆ, be sober in the spirit and be on alert. ಆತ್ಮದಲ್ಲಿ ಚುರುಕಾಗಿರಿ, ಸ್ವಸ್ಥ ಚಿತ್ತರಾಗಿರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಯಾರನ್ನು ನುಂಗಲಿ ಎಂದು ಸಿಂಹದ ಹಾಗೆ ತಿರುಗುತ್ತಾ ಇದ್ದಾನೆ. ಅವನಿಗೆ ವೀಸಾ ಬೇಡ, ರೈಟ್? ತಿರುಗುತ್ತಾ ಇದ್ದಾನೆ. ಕೇಳಿದ್ದೀರಾ? ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ. ಬಟ್ ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ ಅವನು ಬಂದು ನಿಮ್ಮ ಹತ್ರ ಮಾತಾಡುತ್ತಾನೆ. ನಿನ್ನನ್ನು ಯಾರು ಪ್ರೀತಿ ಮಾಡೋದಿಲ್ಲ, ನಿನ್ನನ್ನೆಲ್ಲರೂ ಕೈ ಬಿಟ್ಟಿದ್ದಾರೆ, ನಿನ್ನನ್ನೆಲ್ಲ ರಿಜೆಕ್ಟ್ ಮಾಡಿದ್ದಾರೆ, ನಿನಗೆ ಯಾರು ಇಲ್ಲ, ರೈಟ್? ನೀನು ಸಾಯ್ತಿ, ನೀನು ಬದುಕುವುದಿಲ್ಲ, ನಿನ್ನ ಮಕ್ಕಳು ನಿನ್ನನ್ನು ಬಿಟ್ಟು ಓಡಿ ಹೋಗ್ತಾರೆ, ನಿನ್ನ ಹೆಂಡತಿ ಕೂಡ ಬಿಟ್ಟು ಓಡಿ ಹೋಗ್ತಾಳೆ, ರಾತ್ರಿಯಲ್ಲಿ ನಿದ್ರೆ ಬರುವುದಿಲ್ಲ, ಹೆಂಡತಿ ಯಾರಾದರೂ ಫೋನಲ್ಲಿ ಮಾತಾಡಿದರೆ ನಿದ್ರೆ ಬರುವುದಿಲ್ಲ. ಮೂಲೆ ಎರಡು ಪಾತ್ರ ನಿಲ್ಲಲ್ಲಿ ನಾನು ಬಿಡುದು, ಇವಳು ಯಾರ ಹತ್ರ ಮಾತಾಡ್ತಾ ಇದ್ದೆ, ತುಳು ಬರುವುದಿಲ್ಲಲ್ಲ. ರಾತ್ರಿಯಲ್ಲಿ ಇಡೀ ದಿನ ವಾಟ್ಸಪ್ಪಲ್ಲಿ ಇರುವುದು. ಈ ಗಂಡ ಯಾರ ಹತ್ರ ಒಂದು ಗಂಟೆಗೆ ಮಾತಾಡ್ತಾನೆ? The fear, the ಭಯಗಳು. The Bible ಹೇಳ್ತದೆ, ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು. ಹೇಳಿ, ನಂಬಿಕೆಯಲ್ಲಿ ದೃಢವಾಗಿದ್ದು. That means ಕ್ರಿಸ್ತನಲ್ಲಿ ನೀನು ಯಾರಾಗಿದ್ದಿ ಎಂಬ ಪ್ರಕಟಣೆ. ಕ್ರಿಸ್ತನಲ್ಲಿ ನೀನು ಯಾರಾಗಿದ್ದಿ ಎಂಬುದು ತಿಳಿದುಕೊಂಡು ಅವನನ್ನು ಎದುರಿಸಿರಿ. ಹೇಗೆ ಎದುರಿಸುವುದು? ಅವನ ಥಾಟ್ಗಳನ್ನು ಎದುರಿಸುವುದಂದ್ರೆ ಅವನನ್ನು ಎದುರಿಸುವುದು.
ನೀವು ಎಲ್ಲಿವರೆಗೆ ಆತ್ಮದಲ್ಲಿ ಚುರುಕಾಗುವುದಿಲ್ಲ, ಎಲ್ಲಿವರೆಗೆ ನೀವು ಆತ್ಮದಲ್ಲಿ ಎಚ್ಚರವಾಗುವುದಿಲ್ಲ, ಎಲ್ಲಿವರೆಗೆ ನೀವು ಆತ್ಮದಲ್ಲಿ ಏಳುವುದಿಲ್ಲ, ಎಲ್ಲಿವರೆಗೆ ನೀವು ಆತ್ಮದಲ್ಲಿ ಅಲರ್ಟ್ ಆಗಿರುವುದಿಲ್ಲ, ನಿಮಗೆ ಎದುರಿಸಲಿಕ್ಕೆ ಆಗುವುದಿಲ್ಲ. ಸೈತಾನ ಎಲ್ಲ ಪರಿಸ್ಥಿತಿಗಳನ್ನು ನಿಮ್ಮ ಜೀವಿತದಲ್ಲಿ ಅದು ನ್ಯಾಚುರಲ್ ತಂದು ಹಾಕ್ತಾನೆ. ನಿಮಗೆ ಗೊತ್ತಾ, ಯೇಸು ಸ್ವಾಮಿ ಸಭ ಒಂದು ಕಡೆಗೆ ಹೋಗುತ್ತಿರುವಾಗ ಹದಿನೆಂಟು ವರ್ಷದಿಂದ ಎದೆ ಬೊಗ್ಗಿದ ಸ್ತ್ರೀ ಇದ್ದಳು. ಎದೆ ಬೊಗ್ಗಿದ ಸ್ತ್ರೀ ಹದಿನೆಂಟು ವರ್ಷದಿಂದ. ಎಷ್ಟು? ಹದಿನೆಂಟು ವರ್ಷದಿಂದ. ಹೇಳ್ರಿ, ಹದಿನೆಂಟು ವರ್ಷ ಎದೆ ಬೊಗ್ಗಿದ ಸ್ತ್ರೀ. ಯೇಸು ಸ್ವಾಮಿ ಹೇಳಿದ, ಅಮ್ಮ ನಿನಗೆ ಬಿಡುಗಡೆ ಆಯಿತು. ಸಿಂಪಲ್. ಏನ್ ಹೇಳಿದ? ಅಮ್ಮ ನಿನಗೆ ಬಿಡುಗಡೆ ಆಯಿತು. ಮತ್ತು ಆಕೆ ಮೇಲೆ ಹಸ್ತವನ್ನಿಟ್ಟ, ಆಕೆ ನೆಟ್ಟಗಾದಳು. ರಿಲಿಜಿಯಸ್ ವ್ಯಕ್ತಿಗಳಿಗೆ ತುಂಬಾ ಟೆನ್ಷನ್ ಆಯಿತು. ಇವತ್ತು ಸಬ್ಬತ್ ದಿನ, ಯಾರಿಗಾದ್ರೂ ಗುಣ ಮಾಡ್ಲಿ, ಗುಣ ಆಗ್ಲಿಕ್ಕಿದ್ರೆ ಅದು ಬೇರೆ ದಿನ ಬರಲಿ, ಇವತ್ತು ಬೇಡ. ಮುಂದೆ ಮುಂದೆ ಮಿರಕಲ್ ನೋಡ್ತಾ ಇದ್ದಾರೆ, ಗುಣ ಆಗ್ತಾ ಇದ್ದಾರೆ, ಕರುಣೆ ತೋರಿಸಿದನ್ನು ಬಿಟ್ಟು ಇವರಿಗೆ ಇದೇ ರಿಲಿಜಿಯಸ್ ನಿಯಮಗಳು. ಯೇಸು ಸ್ವಾಮಿ ಹೇಳಿದ, ಹದಿನೆಂಟು ವರ್ಷದಿಂದ ಸೈತಾನನು ಕಟ್ಟಿ ಹಾಕಿದ, ಈಕೆ ಕೂಡ ಅಬ್ರಹಾಮನ ಮಗಳಲ್ಲವೇ? ಎಷ್ಟು ವರ್ಷದಿಂದ? ಹದಿನೆಂಟು ವರ್ಷದಿಂದ. ಹೇಳ್ರಿ, ಹದಿನೆಂಟು ವರ್ಷದಿಂದ. ನ್ಯಾಚುರಲ್ ನೋಡ್ಲಿಕ್ಕೆ ಹೋದ್ರೆ, ಅಮ್ಮ ನಿನ್ನ ಕೆಲಸ ಮಾಡಿ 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 ಏನಾಗಿದೆ? ಎಲುಬು ಸವೆದು ಹೋಗಿದೆ. ಎಲುಬದ್ದು ಸ್ವಲ್ಪ ನೀರು ತೆಗೆಯಬೇಕು, ಎಲುಬನ್ನು ಬಯೋಪ್ಸಿಗೆ ಆ ನೀರು ತೆಗೆದುಕೊಂಡು ಅಲ್ಲಿ ಡಾಕ್ಟರ್ ಹತ್ರ, ಇಲ್ಲಿ ಡಾಕ್ಟರ್ ಹತ್ರ, ಅಲ್ಲಿ ರಿಪೋರ್ಟು, ಇಲ್ಲಿ ರಿಪೋರ್ಟು, ಆಗ ಸೊಂಟ ಒಂದು ಲೆಕ್ಕಕ್ಕೆ ಆಗ್ತದೆ. Life is spiritual. ಹೇಳ್ರಿ, ಜೀವಿತ ಎಂಬುದು ಆತ್ಮಿಕವಾದದ್ದು. ಒಬ್ಬ ಆತ್ಮಿಕ ವ್ಯಕ್ತಿ ಮಾತ್ರ ಆತ್ಮಿಕತೆಯಲ್ಲಿ ನೋಡ್ತಾನೆ.